ಬ್ರಹ್ಮಸಭೆಗೆ ವಂದಿಸಿ ಈವರೆಗೆ ಜಾತಸ್ಯ ಮರಣಂ ಧ್ರುವಂ ಈ ವಿಷಯವಾಗಿ ಸಾಕಷ್ಟು ಚಿಂತನೆಯನ್ನು ಮಾಡ್ತಾರೆ. ಅನೇಕ ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ. ನಾವೊಂದೆರಡು ಜೋಡಿಸುವಂತ ಹೋಗ್ತೇನೆ ಅಷ್ಟೇನೆ. ಆತ್ಮೀಯರೇ, ಈ ಸಾವು ಅಂದ್ಕೂಡಲೇ ಅನೇಕ ಜನ ಯಾವಾಗ ಯಾರ ಒಂದು ಶಬ್ದ ತೆಗೆದ್ರಂದ್ರೆ ಓಳ್ತು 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 ಅಬ್ಬಬ್ಬಬ್ಬ ಕಿವಿಲೆ ಕೇಳಬಾರ್ದು ಅಂತಂತಾರೆ. ಆದರೆ ಗಟ್ಟಿನದಿದು, ಬೇರೆ ಪರಿಹಾರನೇ ಇಲ್ಲ. ಅಂದ ಬಳಿಕ ಯಾವುದೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದನ್ನು ಕೇಳಿದ ಮೇಲೆ ದುಃಖ ಯಾಕಾಗಬೇಕು? ಆಗ ಸಾಧ್ಯ ಇಲ್ಲ. ಇದು ನಮಗೆ ಭಗವಂತ ಕೊಟ್ಟದ್ದು ವರ ಅಂತ ತಿಳ್ಕೊಬೇಕು, ಶಾಪ ಅಲ್ಲ. ಯಾಕೆ ಒಂದು ಮಾತು ಹೇಳ್ತೀನಿ ನಾನು. ಗರ್ಗದ ಮಡವಾಳಪ್ಪನವ್ರ ಹತ್ರ ಒಬ್ಬ ಬಡಿಗೆಪ್ಪ ಹೋದ. ಬಡಿಗ ಹೋದ್ಮೇಲೆ ಅವ್ರು ಹೇಳಿದ್ರಂತ, ನೋಡು ನನಗೊಂದು ಕಟ್ಗೆದು ಮಗಿ ಮಾಡಿಕೊಡು ಅಂತ ಹೇಳಿದ್ರು. ಬಡಿಗೆ ಅವ ಕಟ್ಗೆದು ಮಗಿ ಮಾಡಿಕೊಡು ಅಂತಂದ್ರು. ಅವನು ಬೇರಿಕೆ, ಭಾಳ ಬೇರಿಕ್ರಿ. ಅವ ಹೇಳಿದಂತ, ಕೊಡ್ತಿದ್ನಪ್ಪ, ಅಷ್ಟ್ರಾಗ ಸಾವು ಬಂದ್ರೆ ಹೆಂಗೆ ನನಗೆ ಅಂತಂದ. ಅದು ಕೊಡ್ತಂಕ ಸಾವು ಬರೋದಿಲ್ಲ ಹೋಗಲೇ ನಿನ್ಗೆ ಅಂತಂದ್ಬಿಟ್ರು ಅವ್ರು. ಗಾಟಿ ಮಾತು. ಇದನ್ನ ಹಿಡ್ಕೊಂಡವ. ಸಾವ ಬರುದಿಲ್ಲ ಅಂದ ಬಳಿಕ ಗಡಿಗೆ, ಆ ಮಣ್ಣಿನ ಗಡಿಗೆ ಕಟ್ಟಿಗೆ ಗಡಿಗೆ ಮಾಡ್ದ, ಮನ್ಯಾಗ ಇಟ್ಕೊಂಡ. ಮನ್ಯಾಗ ಇಟ್ಕೊಂಡ, ಕೊಟ್ಟೆ ಇಲ್ಲ ಅವ್ರಿಗೆ ಅಂದ್ಮೇಲೆ ಸಾವಿರದಲ್ಲ ಇಟ್ಕೊಂಡ. ಇಂಥ ಬ್ಯಾನಿ ಬಂತವಂಗ ಸತ್ತು ಹೋಗುದು ಚಲೋಪ ಅಂತ ಅನೇಕ ರೀತಿ. ಈ ಬ್ಯಾನ್ ಕಡಿಮೆನ ಆಗ ಸಾಧ್ಯನೇ ಇಲ್ಲ ಅಂದ್ರೆ ಸತ್ರ ತಣ್ಣಗಿರ್ತೇನೆ ನೋಡಂತಾರೆ. ಯಾಕೆ ಸತ್ ಮೇಲೆ ತಣ್ಣಗಿರ್ತಾನೆ ನೋಡ್ರಿ ಅವ. ಅವ ಭಯಂಕರ ದೊಡ್ಡ ರೋಗ ಬಂತು, ಸಾಯವಲ್ಲ. ನೆನಪು ಬಂತವಂಗ ಏನಂತ, ಮಡಿವಾಳಪ್ಪನವ್ರು ಅಂದಾರ, ಆ ಮಗಿ ಕೊಟ್ಟು ಬಂದ್ರೆ ಸಾವು ಬರ್ತೈತೆ ನನಗೆ ಅಂತ ಗಬಕ್ನ ಒಯ್ದು ಹಂಗಾರ ಮಾಡಿ ಆ ಮಡಿವಾಳಪ್ಪನವ್ರು ಕೊಟ್ಟು ಮನೆಗೆ ಬಂದಂತ ಸತ್ತು ಹೋದ ನೋಡಿ. ಅಂದ್ರೆ ಸಾವು ಏನದು? ಭಗವಂತ ಕೊಟ್ಟದ್ದೊಂದು ವರ. ತಿಳ್ಕೊಡ್ರಿ, ಹುಟ್ಟಿದ್ರು ಸಾಯಲೇ ಇಲ್ಲಪ್ಪ. ಯಾವ್ಯಾವ್ದು ಹುಟ್ಟಿದು ಸಾಯಲೇ ಇಲ್ಲ ಅಂದ್ರೆ ನಿಂದ್ರಾಕ ನಿಮಗೆ ಜಾಗ ಸಿಗಾಕಿಲ್ಲ. ಜ್ವಾಳಕ್ಕೆ ಬಂದು ಬಿತ್ತದ ಒಳಗೆ ಹೋತು, ನಿಂದ್ರಾಕ ಜಾಗ ಸಿಗಾಕಿಲ್ಲ. ಅಂಥ ಪ್ರಜ್ಞೆಯೊಳಗೆ ಸಾವು ಅನ್ನೋದು ಭಗವಂತಂದು ವರ ಅಂತ ಹೇಳಿ. ಇನ್ನೊಂದು ಮಾತು ಹೇಳಿದ್ರು ಅವರು, ನೋಡು, ಸಾವು ಅಂದ್ರೆ ಏನಪ್ಪ? ಪುಕಟ್ ಟೂರಿಗೆ ಕರ್ಕೊಂಡು ಹೋಗುವಂಥ ಟೂರಿಸ್ಟ್ ಮನುಷ್ಯ ಅಂತವ. ಪುಕಟ್ ಟೂರಿಗೆ ಈ ಜನ್ಮದಾಗ ಇದನ್ನ ನೋಡಿದೆ, ಮುಂದಿನ ಜನ್ಮ ಮತ್ತೊಂದು ನೋಡ್ತಿ, ಅದ್ರ ಮುಂದೆ ಮತ್ತೊಂದು ನೋಡ್ತಿ.
ಪುಕಟ ಟೂರ್, ನೀನು ರೊಕ್ಕ ಕೊಡ್ಬೇಕಾಗಿಲ್ಲ, ಪ್ಯಾಕೇಜ್ ಕೊಡ್ಬೇಕಾಗಿಲ್ಲ, ಏನು ಕೊಡ್ಬೇಕಾಗಿಲ್ಲ. ಅದಕ್ಕೆ ಇದು ಸಾವು ಅನ್ನೋ ನಿಶ್ಚಿತಪ, ಇದು ಆಗಲೇಬೇಕು ಅಂತ ಅನೇಕ ಮಂದಿ ಅನೇಕ ರೀತಿಯಿಂದ ಸಮಾಜಕ್ಕೆ ಶಿಷ್ಯರಿಗೆ ತಿಳಿಸ್ಕೊಟ್ಟಾರ, ಅನೇಕ ರೀತಿಯಿಂದ ತಿಳಿಸ್ಕೊಟ್ಟಾರ. ಒಬ್ಬ ಮುದುಕಿ ಬಂದ್ಲಂತ, ಏನ್ರಿ ಮೊಮ್ಮಗ ಸತ್ತು ಹೋದ, ಏನು ಮಾಡೋದು ಅಂತ. ಇವ್ನು ಏನಾರ ಇದನ್ನ ಬದ್ಲಿ ಮಾಡಕ್ಕೆ ಏ ದೊಡ್ಡ ಹಗರಲ್ ಬೇ, ಅದನ್ನ ಬದ್ಲಿ ಮಾಡೋಕ್ಕಾಗೋದಿಲ್ಲನೇ. ಆನಂದ ಆಗ್ಬಿಡ್ತು ಈಕಿಗೆ, ಆನಂದ ಆಗ್ಬಿಡ್ತು. ಹಾಂ, ಬದುಕ್ಸಕ್ಕೆ ಸಾಧ್ಯ ಅದ ಅಂತಂದ ಕೂಡಲೇ ಆನಂದ ಆತಿಕಿಗೆ. ಏನು ಮಾಡ್ಬೇಕ್ರಿ ಹಂಗಾರ ನೋಡು, ಎಲ್ಲಾರ ಮನೆಗೆ ಹೋಗು, ಯಾರ ಮನ್ಯಾಗ ಯಾರೂ ಸತ್ತೇ ಇಲ್ಲವೋ ಅವ್ರ ಮನ್ಯಾಗ ಒಂದು ಸ್ವಲ್ಪ ಸಾಸ್ವಿ ತೊಗೊಂಬಾ ಅಂತ. ಕಲ್ಲಪ್ಪನ ಮನೆಗೆ ಹೋದ್ಲು, ಏ ನಮ್ಮ ಅಜ್ಜ ಸತ್ತ. ಮಲ್ಲಪ್ಪನ ಮನೆಗೆ ಹೋದ ಅವ, ಏ ನಮ್ಮ ಮೊನ್ನೆ ನಮ್ಮ ಅಪ್ಪ ಸತ್ತ, ನಮ್ಮ ಅಜ್ಜ ಸತ್ತ, ಹಿಂಗೆ ಒಬ್ಬೊಬ್ಬರು ಇರ್ಕೊಂತ ಒಂದು ಮನ್ಯಾಗೂ ಕೂಡ ನಮ್ಮ ಮನ್ಯಾಗ ಯಾರು ಸತ್ತಿಲ್ಲ ಅಂತ ಇಷ್ಟ ಸಾಸ್ವಿ ಕೊಡಕ್ಕೆ ತಯಾರಾಗಲಿಲ್ಲ. ಅಂದ ಬಳಿಕ ಗೊತ್ತಾತ ಏನು ಎಲ್ಲಾರ ಮನ್ಯಾಗ ಸಾಯೋರ ಅಂತ ಹೇಳಿ ಬಂದು ನಮಸ್ಕಾರ ಮಾಡಿದ್ಲಂತ. ಎಲ್ಲಾರ ಮನೆ ಸಾಯೋವಂಗ ನಮ್ಮ ಮನೆಗೂ ಸತ್ತಾರ, ಏನು ದೊಡ್ಡ ಮಾತಲ್ಲ ಅಂದ್ರೆ ತಿಳಿಸ್ಕೊಡಾಕ ಅನೇಕ ರೀತಿಯಿಂದ ಮಹಾತ್ಮರು ಆ ರೀತಿ ಕಥೆಯನ್ನು ಹೊಟ್ಟಿದ್ದಾರೆ. ಸಾವು ಅನ್ನುವಂಥದ್ದು ದೊಡ್ಡ ಮಾತು ಅಂತ ಹೇಳಿ ಬೇರೆ ಬೇರೆ ರೀತಿಯಿಂದ, ಅಂದ್ರೆ ಇದು ಸಾವು ಅಪರಿಹಾರಾರ್ಥ ಅನ್ನೋದನ್ನು ಭಾಳ ಒತ್ತಿ ಹೇಳಿದರು ಪೂಜ್ಯರು. ಬೇರೆ ಪರಿಹಾರನೇ ಇಲ್ಲ, ಸಾಯಬೇಕ. ಇಷ್ಟ ಅಲ್ಲ, ರಾಮಸುಖದಾಸ್ ಮಹಾರಾಜರಿಗೊಬ್ಬರು ಕೇಳಿದ್ರಂತ, ನೀರು ಹರ್ಯಾಕ ಹತ್ತತ್ರಿ ಅಂತ. ನೀರಲ್ಲೋ ತಮ್ಮ ಪೂಲು ಹರಿತೈತಿ ಅಂತ, ಮ್ಯಾಲೆ ಕಟ್ಟಿದ ಪೂಲ್, ಪೂಲ್ ಹೆಂಗೆ ಹರಿತದ್ರಿ, ಬ್ರಿಡ್ಜ್ ಹೆಂಗೆ ಹರಿತದ್ರಿ ಅಂತಂದವ. ನೋಡು, ಯಾವ್ದು ಹುಟ್ಟಿದೋ ಎಲ್ಲಿ ಹೊಂಟದ, ಸಾವಿನ ಕಡೆಗೆ ಎಂಡಾಗು ಸರಿ ಅದು ಬರೆದಿರ್ತಾರ್ರಿ. ಇಷ್ಟನೇ ತಾರೀಕಿಗೆ ಈ ಬಿಲ್ಡಿಂಗ್ ಕಟ್ಟ್ಯದ, ಇಷ್ಟನೇ ತಾರೀಕು ಕೆಡವಬೇಕು. ನೀವು ಬಹುತೇಕ ಒಂದು ಪೇಪರ್ನಾಗ ನೋಡಿರ್ಲಿಕ್ಕಿಲ್ಲ, ಯಾವುದು ಕೆಡವಬೇಕು ಅಂತ ಬರೆದಿದ್ರು ಬೋರ್ಡು, ಅರ್ಥಾತ್ ಅದ್ರ ಮೇಲೆ ಅದನ್ನು ಕೆಡವಲಿಲ್ಲ ಅಂಥೇಳಿ ಅದು ತಾನೇ ಬಿದ್ದು ಹೋತು, ಮತ್ತು ಅದಕ್ಕೆಲ್ಲ ಕೆಟ್ಟಿತ್ತದು, ಅದ್ರಾಗ ಮಂದಿ ಸತ್ರು ಅಂತಂದ್ರೆ ಅದು ಕೆಡಬೇಕಾಗಿತ್ತವರು, ಕೆಡವಲಿಲ್ಲ ಅಂತ ಮಂದಿ ಸತ್ರು. ಈ ರೀತಿಯಾಗಿ ಕೇವಲ ಮನುಷ್ಯನಲ್ಲ, ಎಲ್ಲವೂ ಕೂಡ ಎತ್ತ ಹೊಂಟಾವ, ಕೇಡಿನ ಕಡೆಗೆ, ಸಾವಿನ ಕಡೆಗೆ ಎಲ್ಲವೂ ಹೊಂಟಾವ. ಅರ್ಜುನ್ಗೆ ಯಾಕೆ ಮಾತು ಹೇಳ್ದಾರ ಹಂಗಾರ ಕೃಷ್ಣ? ಹೆಂಗಪ್ಪ ಯಾರು ಸತ್ತವರು ಸಾಯಲೇಬೇಕು ಅಂತ ಹೇಳ್ದ. ಇನ್ನೊಂದು ಮಾತು ಹೇಳ್ದ, ಯಾವುದು? ಸತ್ತವ್ರು ಹುಟ್ಟುತ್ತಾರ ಅಂತ. ಇದು ಯಾಕೆ ಹೇಳ್ದ ಹಂಗಾರೆ? ಇದು ಯಾಕೆ ಹೇಳ್ದ ಅಂದ್ರೆ, ಮೊದಲೇ ಅರ್ಜುನಿಗೆ ಹೇಳ್ದವ ಕೃಷ್ಣ, ನೋಡಪ್ಪ ಇದು ಹೆಂಗದಪ್ಪ, ಇದು ಏನು, ಇದು ಸುಡೋಂಗಿಲ್ಲ, ಇದು ತೇಲ, ಇದು ಒದ್ದೆ ಆಗಂಗಿಲ್ಲ, ಇದು ಒಣಗಂಗಿಲ್ಲ, ಅವಧ್ಯೋಯಂ ಅಚ್ಛೇದ್ಯೋಯಂ, ಇಂಥ ಆತ್ಮ ಇದೆ ಅಂತೇಳಿ ಸುಮ್ಮನೆ ತಲೆ ತಿರ್ಸ್ಕೊಂಡು ಕುಂತದ. ಅಂದ್ರೆ ಇವಾಗೇನಿತ್ತು, ಇವರೆಲ್ಲರೂ ಮತ್ತೆ ಸಾಯೋರ ಅಂದ್ಬಳಿ ಇಲ್ದಂಗೆ ಆಗೋರು ಇವರು ಅಂತ ಅಂತು. ನೀ ಬೇಕಾದಷ್ಟು ಬ್ರಹ್ಮದ ವಿಷಯವಾಗಿ ಸಾಕಷ್ಟು ಹೇಳಿದ್ರು, ಅವ್ನು ತಲೆ ತಿರ್ಸ್ಕೊಂಡತ್ತ. ಹಂಗಾರೆ ಇನ್ನೊಂದು ಹೇಳೋದು ತಡಿ ಹಿಂಗ ಅಂತೇಳಿ, ಯಾವ್ದು ಹುಟ್ಟೆದ್ದು ಅದು ಸಾಯ್ತೈತಿ, ಸತ್ತಿದ್ ಹುಟ್ಟತೈತಿ ಅಂತಂದ. ಯಾಕೆ ಹೇಳ್ದ ಈ ಮಾತು? ಸತ್ತಿದ್ ಹುಟ್ಟತೈತಿ ಅಂತಂದ್ರೆ ಅವನು ನಿಶ್ಚಯ ಏನು, ಮತ್ತೆ ಇವ್ರು ಸತ್ರು ಮತ್ತೆ ಹುಟ್ಟತಾರ ಅಂತ ತಲ್ಯಾಗ ಬರಲಿ ಅಂತ. ನಿಜವಾಗಿ ನೋಡಿದ್ರೆ ಹುಟ್ಟದ ಸಾಯ್ತೈತಿ, ಇದು ಖರೆ. ಆದ್ರೆ ಯಾವುದು ಹುಟ್ಟತದೋ ಪುನಃ ಅದು ಬರಲೇಬೇಕು ಅಂತಿಲ್ಲ. ಅರ್ಜುನಿಗೆ ಸಮಾಧಾನ ಮಾಡೋಕೆ ಹೇಳಂಥ ಮಾತಿದು. ಯಾಕ ಹುಟ್ಟಿದಂಥ ಒಬ್ಬ ಮನುಷ್ಯ, ಅದಕ್ಕೆ ಮನುಷ್ಯ ನಿನ್ನಿನ ಪ್ರವಚನದ ಮುಂದಿನ ಭಾಗ ಅಂತ ಅದು ಹೇಳಿದ್ರು ಅವ್ರು. ಅಂದ್ರೆ ನಿನ್ನೆ ಮನುಷ್ಯ ಜನ್ಮ ಶ್ರೇಷ್ಠ ಅನ್ನೋದು ಹೇಳುವ ಹೊತ್ನ್ಯಾಗ ಮನುಷ್ಯ ಅದನ್ನ ಇವತ್ತು ಸಾಯ್ತಾನ. ಹಂಗಾರೆ ಏನು ಮಾಡ್ಬೇಕಾಗ್ಯದ? ಆ ಸಾವು ಬರೋದಕ್ಕಿಂತ ಮುಂಚೆ ಇನ್ನೊಮ್ಮೆ ನಾ ಹುಟ್ಟಬಾರ್ದು, ಅರ್ಥಾತ್ ಇನ್ನೊಮ್ಮೆ ಸಾಯಬಾರ್ದು. ಅಂದ್ರೆ ಇನ್ನೊಮ್ಮೆ ನೀವು ಹುಟ್ಟಬಾರ್ದು, ಹುಟ್ಟಲಾರ್ದಂಗೆ ಮಾಡ್ಕೊಳ್ಳೋದು ಯಾವುದು ಅಂತಂದ್ರೆ ಆತ್ಮಜ್ಞಾನ ಅನ್ನುವಂಥದ್ದು. ಅದನ್ನ ಮಾತು ಹೇಳಿ ಹಂಗ ಆ ಒಂದು ಹುಟ್ಟಿದ ಮೇಲೆ ಸಾಯತಾನ ಮತ್ತೆ ಹುಟ್ಟತಾನ ಅಂತ ಹೇಳೋದು ಅದಕ್ಕೆ ಸಮಾಧಾನ ಮಾಡು. ಯಾಕ ಹುಟ್ಟಿದ ಮೇಲೆ ಸಾಯ್ತಾನ ಇದು ಖರೆ, ಆದ್ರೆ ಸತ್ ಮೇಲೆ ಖರೆ ಅಂದ್ರೆ ಇದೇ ಶರೀರ ಬರುದಿಲ್ಲ, ಮತ್ತೆ ಯಾವುದೋ ಶರೀರ ಬರ್ತದ. ಆದ್ರೆ ಹುಟ್ಟವ ಸಾಯಲಾರ್ದಂಗೆ ಅಂದ್ರೆ ನಾ ಆತ್ಮಸ್ವರೂಪ ಜ್ಞಾನಸ್ವರೂಪ ಅಂತ ಯಾವನು ನನ್ನ ಆತ್ಮವನ್ನು ಅರ್ಥಾತ್ ತನ್ನ ಬೋಧೆಯನ್ನು ನಾನು ಆತ್ಮಸ್ವರೂಪ. ಶಾಸ್ತ್ರ ಏನು ಹೇಳೋದು ಗೊತ್ತಾನ? ದೇಹ ನಾನು ಅನ್ನುವಂಥ ಪಾಪಕ್ಕಿಂತ ಮತ್ತೊಂದು ಪಾಪ ಇಲ್ಲ, ಆತ್ಮ ನಾನು ಅನ್ನೋಕ್ಕಿಂತ ಪುಣ್ಯಕ್ಕಿಂತ ದೊಡ್ಡ ಪುಣ್ಯ ಇಲ್ಲ. ಅದಕ್ಕೆ ವಿಸ್ತಾರ ಮಾಡಿ ಹೇಳ್ತಾರೆ, ನಾನು ಆತ್ಮಸ್ವರೂಪನಿದ್ದೇನೆ, ನಾನು ಶರೀರನಲ್ಲ, ನಾ ದೇಹವಲ್ಲ, ದೇಹಿ ಇದ್ದೇನೆ. ದೇಹ ಬೇರೆ, ದೇಹಿ ಬೇರೆ. ದೇಹ ಅಂದ್ರೆ ಈ ಶರೀರ, ದೇಹಿ ಅಂದ್ರೆ ಶರೀರವನ್ನು ಉಳ್ಳವನು, ಶರೀರ ಅಲ್ಲ ಶರೀರಿ, ಶರೀರ ಈ ಶರೀರವನ್ನು ಉಳ್ಳವನು ಅಂತ ನೀ ಗಟ್ಟಿ ಮಾಡ್ಕೊಂಡೆ ಅಂದ್ರೆ ಈ ಉಪಾಧಿಯಿಂದ ಬಂದದ, ಈ ಉಪಾಧಿ ಹೋಗ್ತದ. ಉಪಾಧಿ ಹೋತಂದ್ರೆ ನೀನ್ ಅದೇ ಆಗಿ ಉಳ್ಕೋತಿ, ಅದಕ್ಕೆ ಸಾವಿಲ್ಲ. ಯಾವುದಕ್ಕೆ? ಆತ್ಮಸ್ವರೂಪಕ್ಕೆ ಸಾವು ಅನ್ನುವಂಥದ್ದಿಲ್ಲ. ಯಾಕೆ? ಅದು ಹುಟ್ಟಿನೂ ಇಲ್ಲ, ಅದು ಸಾಯುವುದಿಲ್ಲ. ಯಾವುದು ಹುಟ್ಟಿದೆಯೋ ಅದು ಸಾಯ್ತದ. ಈ ಶರೀರ ಹುಟ್ಟದ, ಶರೀರ ಹೋಗ್ತದ. ನೀ ಶರೀರ ಅಲ್ಲ ಅಂದ ಬಳಿಕ ಯಾವುದು ಉಳಿತದ? ಆತ್ಮಸ್ವರೂಪ ನೀವು ಉಳಿತದ. ಅದಕ್ಕೆ ಮುಂದೆ ಹುಟ್ಟು ಅನ್ನುವಂಥದ್ದು ಇಲ್ಲವೇ ಇಲ್ಲ. ಯಾವಾಗ ನೀ ಆತ್ಮಜ್ಞಾನ ಮಾಡಿಕೊಂಡು ಆತ್ಮಜ್ಞಾನ ಮಾಡ್ಕೊಂಡ್ರೆ ಅವಾಗ ಸಾವ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಈ ಹುಟ್ಟಿದ್ದು ಶರೀರ ಹೋಗ್ತತಿ, ಅವಾಗ ಅದು ಜ್ಞಾನ ಆಗ್ತದೆ. ಏನಂತ? ಶರೀರ ಹುಟ್ಟೈತಿ. ಪೂಜ್ಯರು ಒಂದು ಮಾತು ಚಂದ ಹೇಳಿ, ಸಾವಂದ್ರೇನು? ನೀವು ಹೆದರಬೇಡ್ರಿ ಅಂತ. ಸಾವಂದ್ರೇನು? ಸ್ಥೂಲ ಶರೀರ, ಸೂಕ್ಷ್ಮ ಶರೀರ. ಸ್ಥೂಲ ಶರೀರ ಇಲ್ಲೇ ಬೀಳ್ತದ, ಸೂಕ್ಷ್ಮ ಶರೀರ ಹೋಗ್ತದ. ಎಲ್ಲಿ ಹೋಗ್ತದ್ರಿ? ನೀ ಮಾಡಿದಂಥ ಪಾಪ ಪುಣ್ಯಗಳ ಅನುಗುಣವಾಗಿ ಜ್ಞಾನಿಗಳು ಜ್ಞಾನಕ್ಕೂ ಅನುಸಾರವಾಗಿ ಆ ಉಡಾನವಾಯು ಅನ್ನೋಂಥದ್ದು ಮುಂದಿನ ಇವನಿಗೆ ಹೋಗ್ತದೆ. ಎಲ್ಲಿ ತನಕ ಹೋಗ್ತದ್ದು? ಆತ್ಮಜ್ಞಾನ ಆದ್ರೆ ಮುಂದೆ ಹುಟ್ಟು ಅನ್ನುವಂಥದ್ದಿಲ್ಲ. ಈ ಮಾತನ್ನು ತಿಳ್ಕೊಂಡು ಅಂಥ ಹುಟ್ಟೋ ನಾನಲ್ಲ ಅಂದ ಬಳಿಕ ಸಾಯೋ ನಾನಲ್ಲ, ಹುಟ್ಟವನು ನಾನಲ್ಲ, ಸಾಯವನು ನಾನಲ್ಲ. ಹಂಗಾರೆ ನೀ ಯಾರಪ್ಪ? ಆತ್ಮಸ್ವರೂಪ. ವ್ಯವಹಾರದೊಳಗೆ ಹೇಳ್ತಾರೆ, ಏನು ಹೇಳ್ತಾರೆ ನೋಡಿ ಅವ್ರು, ವಿದ್ಯಾಂ ಅರ್ಥಂಚ ಅಜರಾಮರ್ವತ್ ಪ್ರಾಜ್ಞೋ ವಿದ್ಯಾಮರ್ಥಂಚ ಸಾಧೇತ್ ಗೃಹೀತ ಇವ ಕೇಶೇಶು ಮೃತ್ಯುನ ಧರ್ಮಮಾಚರೇತ್. ನೀನು ಅಜರ ಅಮರ್, ನಾನು ನನ್ನ ಮುಪ್ಪು ಇಲ್ಲ ಸಾವುನು ಇಲ್ಲ ಅಂತ ತಿಳ್ಕೊಂಡು ವಿದ್ಯಾ ಅರ್ಥ, ವಿದ್ಯಾ ಮತ್ತು ಧನ ಗಳಿಸು. ಆದ್ರೆ ಏನು ತಿಳ್ಕೊಂಡು ಗೃಹೀತ ಇವ ಕೇಶ, ಚಂಡಿಕೆ ಹಿಡ್ಕೊಂಡು ಸಾವು ನಿಂತದ ಈಗೋ ಇನ್ನೊಂದು ಕ್ಷಣಕ್ಕೂ ಅಂತ ತಿಳ್ಕೊಂಡು ಧರ್ಮ ಮಾಡು. ಧರ್ಮದ ಆಚರಣೆ ಮಾಡೋ ಹೊತ್ನ್ಯಾಗ ನಾ ಇವತ್ತಾಳ ಸಾಯ್ತೀನಿ ಅಂತ ಮಾಡು. ಅರ್ಥ ಗಳಿಸ್ಬೇಕಾದ್ರೆ ಮಾಡಿ. ಎದ್ರ ಸಲುವಾಗಿ? ಧರ್ಮ ಅದ್ರ ಸಲುವಾಗಿ. ನೀ ಗಳಿಸಿದಂಥ ಜ್ಞಾನ ಅರ್ಥಾತ್ ವಿದ್ಯಾ, ನೀ ಗಳಿಸಿದಂಥ ಧನ ಯಾವುದ್ರ ಸಲುವಾಗಿ ಆಗ್ಬೇಕು? ಧರ್ಮ ಕಾರ್ಯಕ್ಕಾಗಬೇಕು ಹೊರತಾಗಿ ಇದಕ್ಕೆ ಆಗಬಾರ್ದು ಅಂತ ಮಾಡಿದಾಗ ಆ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋ ಮಾತನ್ನು ಹೇಳ. ಅದಕ್ಕಾಗಿ ಅಂಥ ಜ್ಞಾನವನ್ನು ಮಾಡಿಕೊಂಡಾಗ ನಾ ಆತ್ಮ ಅಂದ, ನಾ ಸಾಯವನು ಅಲ್ಲ, ನಾ ಹುಟ್ಟವನು ಅಲ್ಲ ಅನ್ನುವಂಥ ದೃಢವಾದ ನಿಶ್ಚಯ ಆಗ್ತದೆ. ಅಂಥ ನಿಶ್ಚಯ ಆಗ್ಬೇಕಾದ್ರೆ ನಮ್ಮಿನ ಬುದ್ಧಿಗೆ ಅದಕ್ಕೊಂದು ಸತ್ಸಂಗ ಅನ್ನುವಂಥದ್ದು ಬೇಕು. ಆ ಸತ್ಸಂಗದಿಂದ ಅಂತಹ ಜ್ಞಾನವನ್ನು ಪಡ್ಕೋತದೆ. ನಚಿಕೇತದ್ದು ಕೇಳಿದ್ದು ಅದೇ, ದೊಡ್ಡವರು ಅದನ್ನು ಕೇಳ್ತಾರೆ. ನಚಿಕೇತ ಹೇಳ್ತಾನೆ ನೋಡ, ಯಮಧರ್ಮರಾಜ ಅಂತ ಹೋಗ್ತಾನೆ, ನಿನಗೆ ಆಯುಷ್ ಎಷ್ಟು ಕೊಡೋಂದು ಆಯುಷ್ಯ ನಿಂದಲ್ಲಿ ಹಾಕೊಂಡ್ರು ನನಗೇನು ಆಯುಷ್ ಕೊಡ್ತೀಯ ಅಂತಂದ. ಉಳ್ದೆಲ್ಲ ಕೇಳ್ದ. ತವೈವಾಹ ತವ ನೃತ್ಯ ಗೀತೆ, ನಿನಗೇನು ಡಾನ್ಸ್ ಮಾಡೋರು ಕೇಳ, ನಮ್ಗೆ ತೊಗೊಂಡು ಏನು ಮಾಡ್ತೀನಿ, ನನಗೆ ಅದನ್ನೇ ಕೊಡು. ನಚಿಕೇತ ತಮ್ಮ ತಂದೆಗೆ ಹೇಳ್ತಾನ.